Yes, live.
ಅಲ್ಲ, ಅಲ್ಲಿಂದ ಇಲ್ಲಿ ಫ್ಯಾನ್. ಹಾಯ್, ಎಲ್ರಿಗೂ ನಮಸ್ಕಾರ. ಇವತ್ತೊಂದು ಸ್ಪೆಷಲ್ ಲೈವ್ ಬರ್ತಾ ಇದ್ದೀನಿ. ಓಡ್ತಾ ಇದೆ ಕ್ಯಾಂಗ್ರೂ ಸಿನಿಮಾ. ನಾನು ಮತ್ತೆ ನಮ್ಮ ಟೀಮ್ ಎಲ್ಲರೂ ತುಂಬಾ ಪ್ರಮೋಟ್ ಮಾಡಕ್ ಟ್ರೈ ಮಾಡ್ತಾ ಇದೀವಿ. ಈ ಲೈವ್ ಯಾಕೆ ಅಂದ್ರೆ, ನಾನು ಇವಾಗ ಮೋಹನ್ ಥಿಯೇಟರ್ ಮುಂದೆ ಇದ್ದೀನಿ. ಈಗಷ್ಟೇ ರಾಕ್ಲೈನ್ ಸಿನಿಮಾಸ್ ಹೋಗಿದೆ, ಅಲ್ಲಿ ಹೌಸ್ಫುಲ್ ಇತ್ತು. ಅದ್ರ ವಿಡಿಯೋ ಶೇರ್ ಮಾಡ್ತೀನಿ. ಮೋಹನ್ ಥಿಯೇಟರ್ನಲ್ಲಿ ಸುಮಾರು ಜನ ಇದ್ದಾರೆ, ಮೋರ್ ದನ್ 300 ಪೀಪಲ್ ಅಂತ ಹೇಳಿದ್ರು. ನಾವು ಅವ್ರಿಗೆ ಸರ್ಪ್ರೈಸ್ ಮಾಡೋಣ, ಮತ್ತೆ ನನಗೂ ಫಸ್ಟ್ ಟೈಮ್ ಈ ಎಕ್ಸ್ಪೀರಿಯನ್ಸ್ ಹೇಗಿದೆ ನೋಡೋಣ ಅಂತ. ಮತ್ತೆ ನಮ್ಮ ಸಿನಿಮಾ ಹೀರೋ ಆದಿತ್ಯ ಅವರು ಕೂಡ ಬೇರೆ ಬೇರೆ ಥಿಯೇಟರ್ ವಿಸಿಟ್ ಮಾಡ್ತಿದ್ದಾರೆ. ಸೊ ನಾನು ಮೋಹನ್ ಥಿಯೇಟರ್ಗೆ ಬಂದಿದ್ದೀನಿ. ಹೇಗಿದೆ ಈ ವೈಬ್ ಅಂತ ನಾನು ನಿಮ್ಗೆ ತೋರಿಸ್ತೀನಿ. ಆಕ್ಚುಲಿ ನಮ್ಮ ಸಿನಿಮಾ ಕೊನೆಯಲ್ಲಿ ಒಂದು ಹಾಡು ಬರುತ್ತೆ, ಅದು ಬರ್ತಾ ಇದೆ, ಅದನ್ನ ತೋರಿಸ್ತೀನಿ ಬನ್ನಿ. ಕೆಲವರು ಸಾಂಗ್ ಕೊನೆಯಲ್ಲೇ ಬರ್ತಿದ್ದಾರೆ, ಒಬ್ಬೊಬ್ಬರೇ ಬರ್ತಿದ್ದಾರೆ.
ಕನ್ನಡತಿಯ ರಂಜನಿ ರಾಘವನ್ನ ನೋಡಿ ಲೈವ್ ಬಂದು ಯಾವ ರೀತಿ ಎಷ್ಟು ಚೆನ್ನಾಗಿ ಮಾತನಾಡಿದ್ದಾರೆ. ಯಾಕೆಂದರೆ ರಂಜನಿ ಅವರು ಕಂಪ್ಲೀಟ್ ಆಗಿ ಫೇಮಸ್ ಆದಂಥವ್ರ ಜೊತೆಗೆ ಸಿನಿಮಾಗಳಲ್ಲಿ ಕಂಪ್ಲೀಟ್ ಆಗಿ ಬ್ಯುಸಿಯಾಗಿದ್ದಾರೆ. ಬ್ಯಾಕ್ ಟು ಬ್ಯಾಕ್ ಸಿನಿಮಾ ಜೊತೆಗೆ ಈಗ ಕ್ಯಾಂಗ್ರೋ ಅಂತ ಒಂದು ಸಿನಿಮಾ ಇತ್ತೀಚೆಗಷ್ಟೇ ರಿಲೀಸ್ ಆಗಿತ್ತು. ಒಳ್ಳೆ ರೆಸ್ಪಾನ್ಸ್, ಥಿಯೇಟರ್ಗೂ ಕೂಡ ಹೋಗಿ ಅಲ್ಲಿ ವಿಸಿಟ್ ಮಾಡ್ತಾರೆ, ಯಾವ ರೀತಿ ಇದೆ ರೆಸ್ಪಾನ್ಸ್ ಎಲ್ಲವನ್ನೂ ಕೂಡ ತಿಳ್ಕೊತಾರೆ. ಯಾಕೆಂದರೆ ರಂಜನಿ ಅವರಿಗೆ ಒಂದು ಸಿನಿಮಾದ ಮೇಲೆ ಬಹಳಷ್ಟು ಆಸಕ್ತಿ, ಜೊತೆಗೆ ಒಂದೊಳ್ಳೆ ಸಿನಿಮಾದಲ್ಲಿ ನಡೆಸಬೇಕೆಂಬ ಆಸಕ್ತಿ ಇತ್ತು. ಅದೇ ರೀತಿ ಒಂದೊಳ್ಳೆ ಪ್ರಾಜೆಕ್ಟ್ ಸಿಕ್ಕಿದೆ, ಅದುವೇ ಕ್ಯಾಂಗ್ರೋ ಅಂತ ಒಂದು ಸಸ್ಪೆನ್ಸ್ ಥ್ರಿಲ್ಲರ್ ಇರುವಂತಹ ಸಿನಿಮಾವನ್ನು ಜನ ಕೂಡ ಮೆಚ್ಕೊಂಡು ಈಗಾಗಲೇ ಸಾಕಷ್ಟು ಜನ ಥಿಯೇಟರ್ಗೆ ಬಂದು ಸಿನಿಮಾಗಳನ್ನು ಕೂಡ ವೀಕ್ಷಣೆ ಮಾಡ್ತಿದ್ದಾರೆ. ಅವರ ಹತ್ರ ಒಂದು ಫೀಡ್ಬ್ಯಾಕ್ ತಿಳ್ಕೊಳ್ಳೋಕೆ, ಅವ್ರಿಗೆ ಒಂದು ಸರ್ಪ್ರೈಸನ್ನು ಕೊಡೋಕ್ಕೆ ರಂಜನಿ ಅವರು ಖುದ್ದು ಥಿಯೇಟರ್ಗೆ ಹೋಗ್ತಾರೆ. ಥಿಯೇಟರ್ ಭೇಟಿ ಮಾಡಿ ಅಲ್ಲಿದ್ದಂಥ ಅಭಿಮಾನಿಗಳನ್ನ ಮೀಟ್ ಮಾಡ್ತಾರೆ, ಸೆಲ್ಫಿ ಫೋಟೋವನ್ನು ಕ್ಲಿಕ್ಕಿಸ್ಕೊಳ್ತಾರೆ. ಜೊತೆಗೆ ಸಾಕಷ್ಟು ರೀತಿಯಲ್ಲಿ ಅವರನ್ನ ಮಾತನಾಡಿಸಿ ಒಂದೊಳ್ಳೆ ಮೆಸೇಜ್ಗಳನ್ನು ಕೂಡ ಕೊಡ್ತಾರೆ. ಸಿನಿಮಾ ಹೇಗಿತ್ತು ಅಂತ ಕೂಡ ವಿಚಾರಿಸ್ತಾರೆ. ನಿಮಗೂ ಕೂಡ ರಂಜನಿ ಇಷ್ಟ, ನೀವು ಕೂಡ ಇವರ ಒಂದು ಸಿನಿಮಾ ನೋಡಿದ್ರ ನಿಮ್ಮ ಒಂದು ಅನಿಸಿಕೆ ಅಭಿಪ್ರಾಯವನ್ನು ತಪ್ಪದೆ ಕಮೆಂಟ್ ಮಾಡಿ ತಿಳಿಸಿ. ಕೆಲ ಕಡೆ ವಿಡಿಯೋನ ಶೇರ್ ಮಾಡೋದನ್ನ ಮಾತ್ರ ಮರಿಬೇಡಿ. ಅದ್ಭುತವಾದಂಥ.